ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ಪಟ್ಟಣಕ್ಕೆ ಎರಡನೇ ಹಂತದ ಐದು ಕೋಟಿ ಅನುದಾನ ಶಾಸಕರಾದ ನಾಡಗೌಡ್. ಪಟ್ಟಣದ ಪ್ರವೇಶದ ಮುಖ್ಯ ರಸ್ತೆ ಹದಗೆಟ್ಟ ಹಿನ್ನೆಲೆಯಲ್ಲಿ ರಸ್ತೆ ಸುಧಾರಣೆ ಸುಮಾರು ಮೂರು ಕೋಟಿ ಅನುದಾನ ಸೇರಿ ಹೃದಯ ಭಾಗದಲ್ಲಿ ಮೇಘ ಮಾದರಿಯಲ್ಲಿ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸಲು ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದು, ಶೀಘ್ರವೇ ಅನುದಾನ ಕೈ ಸೇರಲಿದೆ ಎಂದು ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರಾದ ಹಾಗೂ ಶಾಸಕರಾದ ಸಿ ಎಸ್ ನಾಡಗೌಡ ಅಪ್ಪಾಜಿಯವರು ಹೇಳಿದರು. ಇಲ್ಲಿಯ ಪಟ್ಟಣ ಪಂಚಾಯತಿ ಸಭಾಭವನದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಸ್ಥಳೀಯ ಗಣ್ಯರ ಸಮ್ಮುಖದಲ್ಲಿ ಸಭೆ ಕರೆದು ಅಭಿಪ್ರಾಯ ಸಂಗ್ರಹಿಸಿ ಶಾಸಕರು ಪಟ್ಟಣದ ಸೌಂದರ್ಯೀಕರಣಕ್ಕೆ ಆದ್ಯತೆಗೆ ಸಹಕರಿಸಿ ಎಂದರು. ಬಹುದಿನಗಳಿಂದ ಅರ್ಧಕ್ಕೆ ನಿಂತ ವೀರೇಶ್ವರ ಶರಣರ ಮಹಾದ್ವಾರದ ಕಾಮಗಾರಿ ಆರಂಭಗೊಳಿಸಿ ಎಂದು ಅವರು, ನಾನು ಸಹ ಗರಿಷ್ಠ ಪ್ರಮಾಣದಲ್ಲಿ ಸಹಾಯ ಹಸ್ತ ನೀಡುತ್ತೇನೆ, ನಾಳೆಯಿಂದ ಮಹಾದ್ವಾರ ಆರಂಭಿಸಬಹುದು ಎಂದರು. ವಿವಿಧೆಡೆ ಅತಿಕ್ರಮಣಗೊಂಡ ಸ್ಥಳಗಳನ್ನು ಸೂಕ್ತವಾಗಿ ಪರಿಗಣಿಸಿ ಯಾರಿಗೂ ತೊಂದರೆಯಾಗದಂತೆ ನಿಗಾ ವಹಿಸಬೇಕು. ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ಅಕ್ಕಪಕ್ಕದ ಮಾಲೀಕರಿಗೆ ನೋಟಿಸ್ ನೀಡಿ ಎಂದರು. ಮಾರುಕಟ್ಟೆ ಸ್ಥಳ ಪರಿಶೀಲನೆ. ಸರ್ಕಾರಿ ಸ್ಥಳವನ್ನು ಪರಿಶೀಲನೆ ನಡೆಸಿದ ಶಾಸಕರು ಪಟ್ಟಣ ಪಂಚಾಯತಿ ಅಧಿಕಾರಿಗಳೊಂದಿಗೆ ವಾಣಿಜ್ಯ ಮಳಿಗೆಗಳ ನಿರ್ಮಾಣ ಕುರಿತು ಮಾಹಿತಿ ಪಡೆದುಕೊಂಡರು. ಅವಶ್ಯಕತೆಗನುಗುಣವಾಗಿ ನೀಲನಕ್ಷೆ ಸಿದ್ಧಗೊಳಿಸಿ ಗ್ರಂಥಾಲಯಕ್ಕೂ ಸ್ಥಳಕ್ಕೆ ಅವಕಾಶ ಕೊಡಿ ಎಂದು ಪರಿಹಾರ ಕೊಡಿಸಿ ಸಭೆಯಲ್ಲಿ ಮಧ್ಯಪ್ರವೇಶಿಸಿದ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ರಾಯನಗೌಡ ತಾತ್ರಡ್ಡಿ ಇವರು ಸುಮಾರು ವರ್ಷಗಳಿಂದ ಬಸವೇಶ್ವರ ಪ್ರೌಢಶಾಲೆಯ ಹಿಂಭಾಗದಲ್ಲಿ ಹರಿದು ಹೋದ ಕಾಲುವೆಗೆ ದಲಿತರು ಜಮೀನು ಕಳೆದುಕೊಂಡರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ. ಅವರಿಗೆ ಶೀಘ್ರವೇ ತಾವು ಪರಿಹಾರಕ್ಕೆ ಪರಿಶೀಲನೆ ನಡೆಸಲು ಅಧಿಕಾರಿಗಳಿಗೆ ಸೂಚಿಸಿ ಎಂದು ದಲಿತ ರೈತರ ಪರ ಶಾಸಕರಿಗೆ ಮನವಿ ಮಾಡಿಕೊಂಡರು. ಈ ವೇಳೆ ಗಣ್ಯರಾದ ಎ ಜಿ ಗಂಗನಗೌಡರ್, ಗುಂಡು ಮುತ್ಯ, ಶಿವಪ್ಪಗೌಡ ತಾತ್ರಡ್ಡಿ, ರಾಯನಗೌಡ ತಾತ್ರಡ್ಡಿ, ಅಶೋಕ್ ಇಳಕಲ್, ಪಟ್ಟಣ ಪಂಚಾಯತಿ ಉಪ ಉಪ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಇಳಕಲ್, ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡ್, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಪೃಥ್ವಿರಾಜ್ ನಾಡಗೌಡ್, ಜಗದೀಶ್ ಡೇರೆ, ಮುತ್ತು ಗೊರಬಾಳ್, ಡಾಕ್ಟರ್ ಎಸ್ ಬಿ ಗಂಗನಗೌಡ್, ಅಮರಪ್ಪಣ ಸೀರಿ, ಶಿವಪುತ್ರಪ್ಪ ಗುರ್ಕಾರ್, ಬಾಬು ಕ್ಷತ್ರಿ, ರಮೇಶ್ ಆಲ್ಕೊಪ್ರ, ಪಟ್ಟಣ ಪಂಚಾಯತಿ ಸಿಒ ಈರಣ್ಣ ಕೊಣ್ಣೂರ್, ಈರಪ್ಪ ಚಿನವಾಲರ್, ಎಚ್ ಟಿ ಕುರಿ, ಪಿ ವಿ ಅಂಬಿಗರ್, ಜೈ ವೀರೇಶ್ ದೊಡ್ಮನಿ, ಅಲ್ಲಾಬಕ್ಷ್ ಮೂಲಿಮನಿ, ಪ್ರಕಾಶ್ ಸಜ್ಜನ್ ಹಾಗೂ ಇನ್ನಿತರರು ಇದ್ದರು. ಇದೇ ವೇಳೆ ನಾಲ್ತೋಟದ ಪತ್ರಕರ್ತರಾದ ಮೈಬೂ ಹಳ್ಳೂರ್ ಇವರಿಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶಾಸಕರು ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಿದರು.
ಆ ರೋಡಿಂದು ಅಲೈನ್ಮೆಂಟು ನೋಡೋಣ.
ಹ್ಞೂ ಸರ್.
ಯಾವ ಸ್ಥಿರ ಆಸ್ತಿ ಯಾವ ಇರಲಿ, ಎನ್ಕ್ರೋಚ್ಮೆಂಟ್ ಆಗಿರಲಿ, ಸುಡುಗಾಡು ಆಗಿರಲಿ, ಅವ್ನು ಮುಟ್ಟೋದು ಬೇಡ. ಎಷ್ಟು ಸಾಧ್ಯ ಅಲ್ಲಿವರೆಗೂ ಹೋಗೋಣ. ಅಥವಾ ಕೋರ್ಟಿಗೆ ಹೋಗೋದು, ಕೇಸ್ ಮಾಡೋದು, ಇವ್ರು ಹೋಗಿ ಒಂದು ಸ್ಟೇ ತಂದ, ಇವೆಲ್ಲ ನಮ್ಮ ಸುಮ್ಮನೆ ಬೇಡ ಬೇಡ.
ಏ ಬೇಡ ಸರ್, ನಮ್ಮ ಊರಾಗ ಬೇಡ.
ಇದ್ದಿದ್ರಾಗ ಊರು ಚಂದ ಮಾಡೋಣ. ಮುಂದೆ ಕಾಲ ಬಂದಾಗ ಅದು ಏನಾಗುತ್ತೆ ನೋಡೋಣ ಅಂತ. ಈಗ ಸದ್ಯಕ್ಕೆ ಮಾತ್ರ ಆದಷ್ಟು ಅದಕ್ಕೆ ಸ್ವಲ್ಪ ಸ್ಟಿಕ್ ಆನ್ ಆಗಿ ಹೂ ಚಂದ ಮಾಡೋಕೆ ಏನು ಬೇಕು ಅಷ್ಟು ಮಾಡೋಣ.
ಯಾಕೆ ಸರ್? ಇವು ಮೂರು ಆದವು ಅಂದ್ರೆ ಸರ್, ನಮ್ಮ ಊರು ಪೂರ ಚಲೋನ ಅನ್ಸುತ್ತೆ ಸರ್.
ಕೊಡ್ತೀನಿ. ಈ ವರ್ಷ ಮೂರು ಕೋಟಿ ಕೊಟ್ಟೀನಿ, ಅದಕ್ಕೆ ಇದಕ್ಕೊಂದು ಎರಡೂವರೆ ಕೋಟಿ ನಮ್ಮ ಕ ನನ್ನ ವಿಶೇಷ ಫಂಡ್ನಾಗ ಕೊಟ್ಟೀನಿ. ಅದಲ್ದೇ ಯಾವ ಸಮುದಾಯ ಭವನಕ್ಕೆ ಕೊಟ್ಟಿನಲ್ಲ, ಮತ್ತು ವೆಂಕಟರಮಣನ ಗುಡಿ ಒಂದು ಹಾಕೀನಿ, ಮತ್ತೆ ಯಾವ್ದು ಹಾಕೀನಿ ಊರಿಗೆ?
ವೆಂಕಟರಮಣ ಗುಡಿ ಅಂದ್ರೆ ಅಲ್ಲಿ ನಮ್ಮ ಗೌರ್ಮೆಂಟ್.
ನಾಡಗೌಡ್ರ ಮನೆ ಮಗ್ಲ.
ಸರ್, ಕಾಯಿಪಲ್ಯ ಮಾರ್ಕೆಟ್ ಮಾಡ್ಬೇಕಂದ್ರೆ ಈಗ ಮೊನ್ನೆ ನಿನ್ನೆ ಮೊನ್ನೆ ಬೆಂಗಳೂರಿಗೆ ಮಾತಾಡಿದ್ವಿ.
ಹಾಂ, ಅದು ಒಂದು ಕಾಯಿಪಲ್ಲೆ ಮುಂದಿನ ವರ್ಷಕ್ಕೆ ನೆಕ್ಸ್ಟ್ ಕಾಯಿಪಲ್ಲೆ ಮಾರ್ಕೆಟ್.
ನೆಕ್ಸ್ಟ್ ಸರ್.
ಇದು ಇನ್ನೊಂದು ಏನೋ ಹಾಕೀನಿ, ಇನ್ನೇನು ಹಾಕೀನಿ. ಹಾಂ, ಅಷ್ಟು ನೋಡೋಣ. ಏನಿದ್ರು ಹೇಳ್ತಾ ಬರ್ರಿ ಅಷ್ಟೇ. ಹಾಂ, ಬರ್ರಿ.
ಬಾ ಮತ್ತೆ.
ನಿಮ್ಮ ಮನ್ಯಾಗ ಹೆಣ್ಮಕ್ಳು ಏನು ಓದ್ಯಾರ? ಸಾಲಿ ಓದಿ ಹೇಳಿ ಬೆಂಕಿ ಇರ್ತಾವು. ಜಾತ್ರೆ ಇರ್ತಾವೆ. ಮನ್ಯಾಗ ಅಡುಗೆ ಮಾಡೋದು, ರೊಟ್ಟಿ, ಪುರಿ, ಒಗ್ಗರಣೆ ಏನು ತಿಂತಾರ ಅಂತ ಟ್ರೈನಿಂಗು ಕೊಡ್ತಾರೆ. ಜಾತ್ರೆ ಜಾತ್ರೆ ತೊಗೊಂಡು ಹೋಗೋದು.
ನಮ್ಮ ಉದಯ ಒಂದು ಯೂಟ್ಯೂಬ್ ಚಾನಲ್ ಐತಿ, ಶರಣ ವೀರೇಶ್ವರ.
ವಾಹನ ಕೊಡ್ತಾರೆ, ಬಾಕ್ಸ್ ಎಲ್ಲ ಒಳಗೆ.
ಹೇ ಸರ್, ಹಿಂದೆ ಏ ಮುಂದೆ ಸರಿ. ಹೇ ಸರಿ ಬಾ.
ಅದು ಶಾಸ್ತ್ರ ಕೇಳೋಣ, ಅದು ಹೆಂಗ್ ಮಾಡೋದು ಮಾಡೋಣ. ಏನಿಲ್ಲ, ಸ್ವಲ್ಪ ಏನ್ ಬಿಲ್ಡಿಂಗ್.
ಹಾ?
ನೋಡಿ.
ಏನು ಯೂಟ್ಯೂಬ್ಗಾ?
ಸಿಂಹಾದ್ರೆ ಸಿಂಹ ಹಾಕ್ಬೇಕು ರಿಕಾರ್ಡ್.
ಹಾಂ.
ಯಾ ಬಾ.
ಮತ್ತೆ ಕಡೆ.
ನೋಡ್ಬೇಕಲ್ಲ, ಎಲ್ಲರೂ ಒಂದ್ ಕಡೆ ತಗೋ ಅಂತ.
ಅದೊಂದು ಫೋಟೋ ಬರಲಿ
ರಾಜಸ್ಥಾನದಾಗ ಇದನ್ನೇ ಬೆಳಿತಾರೆ, ಇದ್ರ ಸಂಬಂಧ ಯುದ್ಧ ಆಗಿದೆ.
ಹೌದು, ಬಂದಿರ ಅಲ್ರಿ?
ಅಲ್ಲೈತಲ್ಲ ವೈಟ್
ಅಲ್ಲಿ
ಸೈಜ್ ಹೇಳ್ರಿ ನೋಡ್ರಿ ಅಣ್ಣ.
ನಮ್ಮ ಎದಕ್ಕಪ್ಪ ಹಂಗ
ವಾಣಿಜ್ಯ ಮಳಿಗೆ ಮಾಡಬೇಕು ಅನ್ನುವಂಥದ್ದು, ವಾಣಿಜ್ಯ ಮಳಿಗೆ ಮಾಡುವಂಥದ್ದು ಒಂದು ಆಲೋಚನೆ ಮಾಡಿದ್ದೀವಿ.
ಸುಮ್ಮನೆ ನೀವು.
ಈ ಸದ್ಯಕ್ಕೆ ಎರಡೂವರೆ ಕೋಟಿ ರೂಪಾಯಿ ಅನುದಾನವನ್ನು, ವಿಶೇಷ ಅನುದಾನವನ್ನು ಇದಕ್ಕೆ ಕೊಟ್ಟಿದ್ದೀವಿ. ಆ ನಂತರ ಮೂರು ಕೋಟಿ ರೂಪಾಯಿ ರೋಡ್ ಅಗಲೀಕರಣ ಮಾಡೋದು, ಎಲ್ಲಿಂದ ಹಳ್ಳದಿಂದ ಹಿಡಿದು ಈ ಬಸ್ ಸ್ಟ್ಯಾಂಡ್ವರೆಗೂ ಅಗಲ ಮಾಡಿ ಡಬಲ್ ರೋಡ್ ಮಾಡಿಕೊಂಡು ಅಲ್ಲಿ ಲೈಟ್ಸ್ ಹಾಕುವಂಥದ್ದು, ಸೈಡ್ ಡ್ರೈನ್ ಮಾಡುವಂಥದ್ದು, ಇಷ್ಟು ಈ ವಿಶೇಷ ಅನುದಾನದಲ್ಲಿ ಕೊಟ್ಟಿದ್ದೀನಿ. ನಮ್ಮ ಎಮ್ ಎಲ್ ಎಗಳಿಗೇನು ವಿಶೇಷ ಅನುದಾನ ಕೊಟ್ಟಾರ ಅದರಲ್ಲಿ ಕೊಟ್ಟಿದ್ದೀನಿ. ಸೊ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ನಾನು. ಎಲ್ಲರ ಜನರ ಅಭಿಪ್ರಾಯನೂ ಒಳ್ಳೆಯದಾಗುತ್ತೆ ಅನ್ನುವಂಥದ್ದಿದೆ, ಅದನ್ನು ಮುಂದುವರಿತೀವಿ,
ಈಗ ರಸ್ತೆದ ಅತಿಕ್ರಮಣ ಇಲ್ಲ, ಅಗಲೀಕರಣ ಮೇಲೆ ಅತಿಕ್ರಮಣ ಏನು?
ಮಾಡ್ತೀವಿ. ಅದು ಅತಿಕ್ರಮಣ ಯಾವ ಪ್ರಮಾಣದಲ್ಲಾಗಿದ್ದಾವೆ ನೋಡ್ತೀವಿ. ಆಮೇಲೆ ಸ್ವಲ್ಪ ಮಟ್ಟಕ್ಕೆ ಅತಿಕ್ರಮಣ ಆಗಿದ್ದರೆ ಇರುವಂಥ ಯಾವ ಶಾಶ್ವತ ಬಿಲ್ಡಿಂಗನ್ನು ಒಡೆಯದೇ ಆ ಪ್ರಕಾರವಾಗಿ ಅದನ್ನು ನಿರ್ಮಾಣ ಮಾಡ್ತೀವಿ. ಯಾಕಂತಂದ್ರೆ ಅದರಿಂದ ಅನುಕೂಲ ಆಗೋಕ್ಕಿಂತ ತೊಂದರೆಗಳು ಹೆಚ್ಚಾಗುವಂಥ ದೃಷ್ಟಿ ಬಂತಂದ್ರೆ ಆ ಕೆಲಸ ನಿಲ್ಬಾರ್ದು, ಸ್ಥಗಿತ ಆಗಬಾರ್ದು. ಅದಕ್ಕೆ ಆ ದೃಷ್ಟಿಯಿಂದ ಮಾಡ್ತೀವಿ.
ಸರ್, ರೈತರಿಗೆ ಪ್ರಮುಖ ಇಲ್ಲಿ ಬೇಡಿಕೆ ತರಕಾರಿ ಮಾರುಕಟ್ಟೆ.
ತರಕಾರಿ ಮಾರ್ಕೆಟ್.
ತರಕಾರಿ ಮಾರ್ಕೆಟಿಗೆ ಜಾಗ ಐಡೆಂಟಿಫೈ ಮಾಡಂತ ಹೇಳಿದ್ದೀನಿ.
ಬಹುದಿನಗಳ ಬೇಡಿಕೆ ಆಗಿದೆ.
ಜಾಗ ಐಡೆಂಟಿಫೈ ಮಾಡಿಕೊಡ್ಲಿ, ಮುಂದಿನ ಬರುವಂಥ ಗ್ರಾಂಟಲ್ಲಿ ತರಕಾರಿ ಮಾರ್ಕೆಟ್ ಮಾಡ್ಕೊಡ್ತೀವಿ.
ಸರ್, ಈ ಸ್ಥಳ ತಾವು ಈಗಾಗಲೇ ಪರಿಶೀಲನೆ ಮಾಡಿದಿರಲ್ಲ, ಯಾವ ಮಾರುಕಟ್ಟೆ, ಮೆಗಾ ಮಾರುಕಟ್ಟೆ ಮಾಡ್ತಾರೆ?
ಇಲ್ಲಿ ಇದು ಮಲ್ಟಿಪಲ್ ಕಾಂಪ್ಲೆಕ್ಸ್ ಆಗುತ್ತೆ.
ಮಾಡಿ.
ಇದರಲ್ಲಿ ರೆಸ್ಟೋರೆಂಟ್ ಬರುತ್ತೆ, ಇದರಲ್ಲಿ ಶಾಪ್ಸ್ ಬರ್ತವೆ, ಇದರಲ್ಲಿ ಆಫೀಸಸ್ ಬರ್ತವೆ.
ಹಾಂ.
ಮೇಲೆ ಫ್ಲೋರ್ನಲ್ಲಿ ಕೆಲವು ಆಫೀಸ್ ಪರ್ಪಸ್ ಯಾರು ವಕೀಲರು, ಈ ಗ್ರ್ಯಾಜುಯೇಟ್ಸ್ ಆದವರು, ಅವರು ಇವರು ವಕೀಲರು ಅಂತ ಹೇಳಿ ಆಫೀಸ್ ಮಾಡ್ಕೊತಾರೆ, ಮತ್ತೊಂದು ಮಾಡ್ತಾರೆ. ಆ ರೀತಿಯಾಗಿ ಮಲ್ಟಿಪಲ್ ಪರ್ಪಸ್ ಇರುತ್ತೆ.
ಅನುದಾನ ಎಷ್ಟಿದೆ ಸರ್?
ಈ ಇಯರ್ ಸದ್ಯ ಎರಡೂವರೆ ಕೋಟಿ ಕೊಟ್ಟಿದ್ದೇನೆ. ಅಂದಾಜು ಎಸ್ಟಿಮೇಟ್ ಇನ್ನೂ ಡಿಟೇಲ್ ಎಸ್ಟಿಮೇಟ್ ಆಗಿಲ್ಲ. ಆ ಡಿಟೇಲ್ ಎಸ್ಟಿಮೇಟ್ ಎಷ್ಟಾಗುತ್ತೆ ಅದಕ್ಕೆ ಮುಂದೆ ಬರುವಂಥ ವರ್ಷದಲ್ಲಿ ಅದನ್ನು ಕೊಟ್ಟು ಕಂಪ್ಲೀಟ್ ಮಾಡ್ತೀವಿ.
ಪಾರ್ಕಿಂಗ್ ವ್ಯವಸ್ಥೆ sir?
Thank
Parking ಇದೆ,
ಪಾರ್ಕಿಂಗ್.
ಪಾರ್ಕಿಂಗ್ ವ್ಯವಸ್ಥೆ ಕೆಳಗೆ ಅಂಡ್ರ್.
ಪಾರ್ಕಿಂಗ್ ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ಕೊಡ್ತೀವಿ. ಯಾಕಂದ್ರೆ ಈ ಪಾರ್ಕಿಂಗ್ ಇದು ಎರಡು ರೀತಿಯಿಂದ ಹೆಲ್ಪ್ ಆಗುತ್ತೆ.
ಹಾಂ.
ಈ ಏನು ಇವತ್ತು ಈ ಸಂತೆ ನಡೀತಲ್ಲ, ಸಂತೆ ನಡೆದಾಗ ಈ ಮಳೆ ಬರ್ತಕ್ಕಂಥ ಟೈಮ್ನಲ್ಲಿ ಈ ಮಸಾಲೆ, ಉಪ್ಪು, ಖಾರ ಮಾರ್ತಕ್ಕಂಥವ್ರಿಗೆ ತೊಂದರೆ ಆಗ್ತದೆ. ಈ ಕಾಯಿಪಲ್ಯ ಮಾರ್ತಕ್ಕಂಥವ್ರಿಗೇನು ತೊಂದರೆ ಆಗೋದಿಲ್ಲ, ಮಳೆ ಬಂದರೆ ಏನು ತೊಂದರೆ ಆಗೋದಿಲ್ಲ. ಈ ಇವ್ರಿಗೆ ತೊಂದರೆ ಆಗುತ್ತೆ, ಅಂಥವ್ರಿಗೆ ಅನುಕೂಲ ಮಾಡಿಕೊಡೋದು ಪಂಚಾಯತಿಯವ್ರಿಗೆ ಅವಾಗ ರಿಕ್ವೆಸ್ಟ್ ಮಾಡೋಣ. ಹಾಂ.
thank you.